ನೋಡ್ರಿ ಫ್ರೆಂಡ್ಸ್, ಇದ್ದಕ್ಕಿದ್ದ ಹಾಗೆ ನಮ್ಮ ಆಲಿಯಾಗ ಚಕ್ಕರ್ ಬಂದಾಕಿ ಬಿದ್ದುಬಿಟ್ಟಳ್ರಿ. ಆಕೆಗೆ ಇದ್ದಕ್ಕಿದ್ದ ಹಾಗೆ ದವಾಖಾನೆಗೆ ಕರ್ಕೊಂಬಂದೇವು ನೋಡ್ರಿ ಫ್ರೆಂಡ್ಸ್. ಆಕೆಗೆ ಸಲೈನ್ ಹಚ್ಚಾರಿ ಈಗ ಆಲಿಯಾಗ ರೀ. ಇಲ್ಲಿ ಮನ್ಕೊಂಡ ನೋಡ್ರಿ. ನೋಡ್ರಿ, ಈಗ ಸಣ್ಣ ಬಾಟ್ಲಿ ಸಲೈನ್ ಮುಗೀತ್ರಿ, ಈಗ ದೊಡ್ಡ ಬಾಟ್ಲಿ ಹಚ್ಚಾರ ನೋಡ್ರಿ ನಮ್ಮ ಆಲಿಯಾಗ ರೀ. ಮಲ್ಕೊಂಡೇ ಬಿಟ್ಟಾಳ್ರಿ ಆಕಿ. ನೋಡ್ರಿ ಇಲ್ಲಿ.
ಇಲ್ಲಿ ಮನ್ಕೊಂಡಾಳ ನೋಡ್ರಿ ನಮ್ಮ ಆಲಿಯಾ ರೀ. ಆಕಿ ಮುಂಜಾನೆ ಮತ್ತು ಊಟ ನಾಷ್ಟ ಅದು ಏನೂ ಮಾಡಿದ್ದಿಲ್ಲ ರೀ. ಅದು ಸಲೈನ್ ಹಚ್ಚಾರಲ್ರಿ ಆಕಿಗೆ, ಅದು ಸ್ಟ್ರಾಂಗ್ ಸ್ಟ್ರಾಂಗ್ ಅಂದ್ರೆ ಔಷಧ ಹಾಕ್ಯಾರ ರೀ ಸಲೈನ್ದಾಗ ರೀ. ಆಕಿಗೆ ಒಮ್ಮೆ ಸಂಕಟ ಆಗಿಬಿಟ್ಟೈತ್ರಿ. ಆಕೆ ಒಂಥರಾನೇ ಮಾಡಾಕತ್ತಿದ್ದಳ್ರಿ. ನನಗೂ ಗಾಬರಿ ಅನ್ನಿಸ್ತ್ರಿ ನೋಡಿ. ಮತ್ತು ಕಣ್ಣೇ ಬೆಳಗ್ಗೆ ಮಾಡಾಕತ್ತಿದ್ದಳ್ರಿ ಅಲ್ಲಿ. ಮತ್ತು ಮೇಡಮ್ ಅವ್ರು ಅಂದರು, ಏನೂ ಆಗಲ್ಲ, ಹಿಂಗ್ಯಾಕೆ ಅಂಜಾಕತ್ತೀರ ಅಂತಂದ್ರಿ ಮೇಡಮ್ ಅವ್ರ. ಮತ್ತು ನಾ ಸಮಾಧಾನ ಆದೆ ರೀ. ಅವ್ರ ಪಪ್ಪಾಗೂ ಹೇಳಿಲ್ರಿ ನಮ್ಮ, ಸುಮ್ಮನೆ ಅವರು ಟೆನ್ಷನ್ ತಗೋದಾರ ಅಂಥೇಳಿ. ಮತ್ತು ಅಲ್ಲಿ ನಾನು ಕೂತೆ ರೀ. ಮನ್ಕೊಂಡಾಳ ನೋಡ್ರಿ ಆಕಿ. ಭಾಳ ತ್ರಾಸ ಐತ್ರಿ ಆಕಿ. ಕೂತ್ರು ನಿಂತ್ರು ತಾನೇ ಹೋಗಾಕತ್ತಿತ್ರಿ ಅದು ಲೂಸ್ ಮೋಷನ್ ರೀ. ಒಂದು ವಾರ ಐತೆ ನೋಡ್ರಿ ಆಕಿಗೆ ಆರಾಮ್ ತಪ್ಪಿ ನೋಡ್ರಿ ಫ್ರೆಂಡ್ಸ್.
ನೋಡ್ರಿ ಫ್ರೆಂಡ್ಸ್, ನಾವು ಈಗ ದವಾಖಾನಿಲಿಂದ ಈಗ ಜಸ್ಟ್ ಬಂದೀವ್ರಿ. ಬಂದ ಕೆಸಿಂದ ಇಲ್ಲಿ ಆಲಿಯಾ ಮನ್ಕೊಂಡಾಳ್ರಿ. ಇಲ್ಲಿ ನೋಡ್ರಿ, ಇಲ್ಲಿ ಆಲಿಯಾ ಮನ್ಕೊಂಡಾಳ ನೋಡ್ರಿ. ಆಕಿ ಏನು ಮಾಡಿದ್ಲ ಅಂತಂದ್ರೆ, ಆಕಿಗೆ ನಾ ಒಂದು ವಾರ್ಲಿಂತ ಹೇಳಿ ನಿಮ್ಗೆ ಹೇಳಾಕತ್ತಿರ್ಬೇಕು ವಿಡಿಯೋದಲ್ಲಿ, ನೀವು ನೋಡಿರೇನಿಲ್ಲ ಫ್ರೆಂಡ್ಸ್. ಆಕಿಗೆ ಪೈಖಾನಿ ಕುಂದ್ರಸಾಕತ್ತಿದ್ರು ಅಂದ್ರೆ ಲೂಸ್ ಮೋಷನ್ ಆಕಿಗೆ ಭಾಳ ಹತ್ತಿತ್ತು ರೀ. ಅದ್ರ ಸಂಬಂಧ ಆಕಿಗೆ ನಾವು ದವಾಖಾನಿಗೆ ತೋರಿಸ್ಕೊಂಡ್ ಬಂದೀವ್ರಿ. ಎರಡು ಸರ್ತಿ ಹೋಗೀವ್ರಿ. ಆಕಿ ಕಡಿಮೆ ಆಗಿಲ್ಲ ರೀ ಅದು ಲೂಸ್ ಮೋಷನ್ ರೀ. ಹಾಗಾಗಿ ಇವತ್ತು ನಾ ಕರ್ಕೊಂಡು ಹೋಗಕ್ಕೆ ಇದ್ದೆ 12 ಗಂಟೆಗೆ ದವಾಖಾನಿಗೆ ರೀ. ಆಕಿ ಏನು ಮಾಡಿದ್ಳು ರೀ, ಒಮ್ಮೆ ಹೋಗಿ ಬರ್ತೀನಿ, ಇಲ್ಲಿ ಟಾಯ್ಲೆಟ್ಗೆ ಹೋಗಿ ಬರ್ತೀನಿ ಮಮ್ಮಿ ಅಂತೇಳಿ ಆಕಿ ಹೋಗ್ಯಾಳ್ರಿ. ಅಲ್ಲೇ ಚಕ್ಕರ್ ಬಂದು ಕಿಶಿಂದ ಹಂಗೆ ಅಲ್ಲೇ ಬಿದ್ದುಬಿಟ್ಟಾಳ್ರಿ ಆಕಿ. ನನಗೆ ನೋಡಿ ಗಾಬರಿ ಆಗಿ ಹಂಗೆ ದವಾಖಾನಿಗೆ ತೊಗೊಂಡು ಹೋಗ್ಬಿಟ್ಟಿನಿ ರೀ ನಾ ಆಕಿಗೆ. ಅಲ್ಲಿ ಹೋಗೋಣ ಮತ್ತು ಅವ್ರ ಮೇಡಮ್ ಅವರ, ಇಲ್ಲ ಆಕಿನ ಆಕಿ ಭಾಳ ವೀಕ್ ಆಗ್ಯಾಳ್ರಿ, ಮತ್ತು ಆಕಿ ಸಲೈನ್ ಹಚ್ಬೇಕಂತಂದ್ರಿ. ಮತ್ತು ಎರಡು ಸಲೈನ್ ಹಚ್ಕೊಂಡು ಬಂದೀವಿ ರೀ. ಮತ್ತು ಅಲ್ಲಿನೂ ದವಾಖಾನ್ಯಾಗನು ಒಂಥರಾನೇ ಮಾಡಾಕತ್ತಿದ್ದಳ್ರಿ ಆಕಿ. ಚಕ್ಕರ್ ಬಂದು ಬಿದ್ದಳ್ರಿ. ಆಮೇಲೆ ಚಕ್ಕರ್ ಬಂದು ಬಿದ್ದಳು ಅಂದ್ರೆ ಸಲೈನ್ ಹಚ್ಚಿದ್ರಲ್ರಿ ಅಲ್ಲಿ, ಒಂದ್ಸಲ ನನಗೆ ಹ್ಯಾಂಗಾರ ಆಕಾಕತ್ತಿತ್ತು, ನನ್ನ ಹೊಟ್ಯಾಗ ಸಂಕಟ ಆಗಾಕತ್ತಿತ್ತು ಅಂಥೇಳಿ ಆಕಿ ಕಣ್ಣು ಬೆಳ್ಳಗೆ ಮಾಡಾಕತ್ತಳ್ರಿ. ನನಗೆ ಅಳುನೇ ಬತ್ರಿ ಅಲ್ಲಿ, ಅಳಕ್ಕೆ ಚಾಲು ಮಾಡಿದೆ ನಾ ಅಲ್ಲಿ. ಮತ್ತು ಅವ್ರು ಮೇಡಮ್ ಅಂದ್ರೆ, ಏನೂ ಆಗಲ್ಲ, ಹಿಂಗೆ ಗಾಬರಿ ಬೀಳಬ್ಯಾಡ್ರಿ ಅಂತಂದ್ರಿ ಅವ್ರು ಮೇಡಮ್ ಅವರು. ಮತ್ತು ಆಕಿಗೆ ಮತ್ತು ಯಾವುದೋ ಒಂದು ಇಂಜೆಕ್ಷನ್ ಅದು ಮಾಡಿದ್ರಿ. ಮತ್ತು ಆಕಿ ಸ್ವಲ್ಪ ಚಲೋ ಅನ್ನಿಸ್ತಂತ ಆಕಿಗೆ ಸಮಾಧಾನ ಆಗಿತ್ತು ರೀ. ಮತ್ತು ORS ಅದು ತಂದು ಕುಡಿಸ್ರಿ ಅಂತಾರೆ, ನಾ ಕುಡಿಸಿದೆ ರೀ ಆಕಿಗೆ. ನೋಡಿರಿ ಫ್ರೆಂಡ್ಸ್, ನಾ ಹೀಗೆಲ್ಲ ಮನೆ ತುಂಬ ಹೀಗೆ ಇಟ್ಟು ಹೋಗೀನಿ ನೋಡಿರಿ, ತೋರಿಸ್ತೀನಿ ನಿಂದ್ರಿ. ನೋಡಿರಿ, ಮುಂಜಾನೆ ನಳ ಒಂದು ಬಂದಿದ್ದು ರೀ. ಈಗ ಕೆಲಸ ಮಾಡ್ಬೇಕು ಅನ್ನೋಟಿಗೆ ರೀ ಮನೆ ತುಂಬ ಹಿಂಗೆ ಬಿದ್ದಿತ್ತು ನೋಡ್ರಿ. ಇಲ್ಲಿ ನೋಡ್ರಿ, ಇಲ್ಲಿ ಬಟ್ಟೆ ಬಿದ್ದಾವ್ರಿ, ಒಗೆಯೋ ಬಟ್ಟೆ. ಇಲ್ಲಿ ನೋಡ್ರಿ, ಮನ್ಕೊಂಡ ನೋಡ್ರಿ ಆಲಿಯಾ. ದವಾಖಾನಿದ್ ಬಂದ್ರಿ. ಇಲ್ಲಿ ಆಕಿಗೆ ಗುಳಿಗೆ ಔಷಧ ಕೊಟ್ಟಾರಿ, ಇಲ್ಲಿ ಇಟ್ಟಿನ್ರಿ.
ಇಲ್ಲಿ ನೋಡ್ರಿ, ಮನೆ ತುಂಬ ಹೀಗೆ ಇವಾಗ ಒಗೆಯೋ ಬಟ್ಟೆ ಬಟ್ಟೆ ಹಾಕಿಟ್ಟಿದ್ದೇವೆ ರೀ. ಬಾಂಡೆ ತೊಳ್ದೀನಿ ರೀ, ಹಚ್ಚಿಲ್ಲ ರೀ. ಇದು ನೀರು ಬಂದು ಹಿಂಗೆ ಮನೆ ತುಂಬ ಬಿದ್ದೈತೆ ರೀ. ಅದೆಲ್ಲ ಬ್ಯಾರಲ್ ಮೇಲೆ ಮುಚ್ಚಿಲ್ಲ ರೀ, ಅಲ್ಲಿ ಎದ್ರಾಗೂ ಮುಚ್ಚಿಲ್ಲ. ಇಲ್ಲಿ ನೋಡ್ರಿ, ಇದು ನೀರು ಸುದಾ ಬರ್ಸಿಲ್ಲ ರೀ. ನಾ ಮುಂಜಾನೆ ನಳ ಬಂದಿದ್ವಲ್ಲ ರೀ. ಇಲ್ಲಿ ಭಾಂಡೆ ತಿಕ್ಕಿಟ್ಟೀನಿ ರೀ, ಇಲ್ಲಿ ಭಾಂಡೆ ತಿಕ್ಕಿಟ್ಟೀನಿ ರೀ. ಇಲ್ಲಿ ನೋಡ್ರಿ, ಇಲ್ಲಿ ಇದೆಲ್ಲ ಹಾಗೆ ಇಟ್ಕೇಶಿಂದ ಆಕಿ ಹಂಗೆ ಮಾಡ್ಯಾನ ನಂಗೆ ಗಾಬರಿ ಬಿದ್ದೆ ರೀ ಭಾಳ. ಹಾಗೆ ಓಡಿ ಹೋಗಿ ನೋಡ್ರಿ, ಮನೆ ತುಂಬ ಕೆಲಸ ಬಿಟ್ಟು ನನಗೇನು ಯಾವುದೇ ಅರಿವು ಇದ್ದಿದ್ದಿಲ್ಲ ನೋಡ್ರಿ. ಮೊದಲು ಮಕ್ಕಳು ಚಲೋ ಇರ್ಬೇಕು ರೀ, ಎಲ್ಲ ಐತ್ರಿ. ಮಕ್ಕಳಿದ್ರೆ ಎಲ್ಲ ಐತ್ರಿ. ನೋಡ್ರಿ ಆಕಿ ಹ್ಯಾಂಗೆ ಎಷ್ಟು ವೀಕ್ ಆಗ್ಯಾಳ್ರಿ. ಆಲಿಯಾ, ಏ ಆಲಿಯಾ, ದೇಖಿ ನೋಡ್ರಿ ಅಲ್ಲಿ ಕಣ್ಣದು ನೋಡ್ರಿ ಎಷ್ಟು ಒಳಗೆ ಹೋಗ್ಯಾವ್ರಿ ಆಕಿನ್ರಿ. ಮುಖ ನೋಡ್ರಿ ಹ್ಯಾಂಗಾಗೈತ್ರಿ, ನೋಡಿದ್ರೆ ಗೊತ್ತಾಗ್ತೈತ್ರಿ. ಇಲ್ಲಿ ನೋಡ್ರಿ, ಇಲ್ಲಿ ಸಲಿನ್ ಹಚ್ಚಿದ್ ನೋಡ್ರಿ, ಇಲ್ಲಿ ನೋಡ್ರಿ. ಮತ್ತು ನಾಳೆ ಬಂದು ತೋರಿಸ್ ಅಂದಾರಿ, ಮತ್ತು ನಾಳೆ ಕರ್ಕೊಂಡು ಹೋಗ್ಬೇಕ್ರಿ ಆಕಿಗೆ. ಆಕಿಗೇನು ಖಾರ ಕೊಡಬೇಡ ಅಂದಾರಿ, ಸಪ್ಪಗೆ ಇದ್ದಿದ್ದೆ ಕೊಡು ಅಂದಾರಿ. ಅಂದ್ರೆ ಅನ್ನ ಸಾರ ಮತ್ತು ಅನ್ನ ಸಪ್ಪನ ಬ್ಯಾಳೆ ಮತ್ತು ಹಿಂಗೆ ಸಿರಾ ಅದು ಇಷ್ಟೇ ತಿನ್ನಿಸ್, ಹೊರಗಿಂದ ಏನೂ ತಿನ್ನಿಸ್ಬೇಡ ಅಂದಾರ ನೋಡ್ರಿ ಆಕಿಗೆ. ಒಟ್ಟು ಮನ್ಯಾಂದೇ ಮಾಡ್ಕೊಟ್ಟು ಏನು ಮಾಡ್ಕೊಡ್ತೀರಿ ಮನ್ಯಾಂದೇ ಮಾಡಿಕೊಡ್ರಿ ಅಂದಾರ. ಅದನ್ನು ಸಪ್ಪಗಿದ್ದು ತಿನ್ನಿಸ್ ಅಂದಾರ ಆಕಿಗೆ ರೀ. ಅದೇ ಆಕಿಗೆ ಈಗ ಸಪ್ಪನ ಬ್ಯಾಳೆ ಅನ್ನ ಮೆತ್ತಗೆ ಮಾಡ್ಬೇಕಂತ್ರಿ, ಅನ್ನ ಮೆತ್ತಗೆ ಆ ಥರ ಮಾಡ್ಕೊಡ್ತೀನಿ ರೀ ಆಕಿಗೆ ರೀ. ನಿಮ್ಮ ಮುಂದೆ ನಾನು ಹೇಳಕ್ಕೆ ಇದಾಗತೈತ್ರಿ, ಏನು ಹೇಳ್ಬೇಕಂತ ಗೊತ್ತಾಗ್ತಿಲ್ಲ ನನಗಾರಿ. ನಾ ಅಷ್ಟು ಅಂಜಿದ್ದೆ ನೋಡ್ರಿ, ಕಣ್ಣು ಪಡ ಹಿಂಗೆ ಬೆಳ್ಳಗೆ ಮಾಡಿಬಿಟ್ಟಿದ್ರು ನೋಡ್ರಿ ಆಕಿ ದವಾಖಾನ್ಯಾಗ. ಅದು ಪಪ್ಪಾನೂ ಇಲ್ರಿ, ಪಪ್ಪ ಕೆಲ್ಸದ ಮೇಲೆ ಇದ್ರಿ. ಅವ್ರ ಪಪ್ಪಾಗೂ ಫೋನ್ ಹಚ್ಚಿಲ್ಲ, ಸುಮ್ಮನೆ ಗಾಬರಿ ಬಿದ್ದು ಬರ್ತಾರಂಥೇಳಿ ನಾನೇ ಅಲ್ಲಿ ಅಳ್ಕೊತ ನಿಂದ್ರೆ ಏನೂ ಆಗಲ್ಲ ತಗೋ ಅಂತಂದ್ರೆ ಮೇಡಮ್ ಅವ್ರು, ಹಿಂಗ್ಯಾಕೆ ಮಾಡಾಕತ್ತೀರಿ, ಏನೂ ಆಗಲ್ಲ ಅಂಥೇಳಿ ಅಂದ್ರಿ ಮೇಡಮ್ ಅವ್ರು. ಮತ್ತು ನಾ ಇಲ್ಲಿ ORS ತೊಗೊಂಬರಕ್ಕೆ ಹೊರಗೆ ಬಂದಿರಿ, ಮತ್ತು ಅಷ್ಟು ತನಕ ಮತ್ತು ಮೇಡಮ್ ಅವ್ರು ಅಂದು ಆಕಿಗೆ ಇಂಜೆಕ್ಷನ್ ಕೊಟ್ಟಿದ್ರಿ. ಏನೂ ಆಗಿಲ್ಲ. ಆಕಿ ಮುಂಜಾನೆ ಬರೀ ಸ್ವಲ್ಪ ನಿನ್ನೆ ಕರ್ದಂಟು ಮಾಡಿದ್ದೆ ಅಲ್ರಿ, ಅಷ್ಟು ಸ್ವಲ್ಪ ತಿಂದಾಳ್ರಿ ಆಕಿ. ಅದ್ರ ಮೇಲೆ ಏನೂ ಹೊರತು ಅದ್ರ ಹೊರತು ಏನೂ ತಿಂದಿಲ್ಲ ರೀ. ಹೊಟ್ಟೆ ನುಸಾಕತ್ತೈತೆ ಮಮ್ಮಿ ಅಂಥೇಳಿ ಏನೂ ತಿಂದಿಲ್ಲ ರೀ. ಮತ್ತು ನಾ ಆಕಿ ಅದೇ ಅಂದೆ ಮೇಡಮ್ ಅವ್ರು ಏನೂ ತಿಂದಿಲ್ಲ ಮತ್ತೆಲ್ಲ ಇದು ಅದು ಗುಳ್ಗೆ ಔಷಧ ಸ್ವಲ್ಪ ಸ್ಟ್ರಾಂಗ್ ಇರ್ತಾವಲ್ಲ ರೀ, ಅದಕ್ಕೆ ಆ ಥರ ಸಂಕಟ ಆಗತ್ತೆ ಹೊಟ್ಯಾಗ, ಏನೂ ಆಗಲ್ಲ ಅಂತಂದ್ರೆ ಮತ್ತು ಮೇಡಮ್ ಅವ್ರ. ಮತ್ತು ಸ್ವಲ್ಪ ಸಮಾಧಾನ ಅನ್ನಿಸ್ತ್ರಿಪ್ಪ ನನಗರೇ. ನಾವು ಈಗ ಹುಡುಗರು ಇದ್ರ ಅಂದ್ರೆ ಹುಡುಗರೆಲ್ಲ ಮೊದಲು ಚಲೋ ಇರ್ಬೇಕು. ನಮಗೆಲ್ಲ ನಾವು ದೊಡ್ಡೋರು ಇದ್ದೀವಿ, ನಮಗೇನು ಆದರೂ ನಾವು ಬ್ಯಾನಿ ತಳ್ಕೊತೀವಿ ರೀ. ಮೊದ್ಲು ಹುಡುಗರು ಚಲೋ ಇರ್ಬೇಕು ನೋಡ್ರಿಪ್ಪ. ನಮಗರೇ ನಮಗಂದ್ರೆ ಎಲ್ಲ ಎಲ್ಲ ತಾಯಿ ತಂದೆ ಅವ್ರಿಗೆ ಮೊದಲು ತಮ್ಮ ಮಕ್ಕಳ ಚಲೋ ಇರ್ಬೇಕಂಥೇಳಿ ಬಯಸ್ತಾರಿಪ್ಪ. ನಮ್ಗೆಲ್ಲರಿಗೂ ಆಗಲಿ ಅದೇ ಹೇಳ್ತೀನಿ ನೋಡ್ರಿ. ನಾ ದೊಡ್ಡೋರಿಗೆ ಏನಾಕಿತ್ತು ಆಗಲ್ರಿ, ಮಕ್ಳು ಮೊದಲು ಚಂದ ಇರ್ಬೇಕು ರೀ ಫ್ರೆಂಡ್ಸ್. ಏನು ಮಾಡ್ತೀರಿ, ಮೊದಲೇ ಕಾಲು ಮೇಲೆ ಮೊದಲೇ ನಾಜೂಕು ಐತ್ರಿ. ಅದ್ರಾಗ ಕ್ಲೈಮೇಟ್ ಬೇರೆ ಸರಿ ಇಲ್ರಿ ನಮ್ಮ ಇಲ್ಲಿ ಬಿಜಾಪುರದಾಗ ರೀ. ಹಂಗಂಥೇಳಿ ನನಗೆ ಆರಾಮ್ ತಪ್ಪಿದ್ರು ನಾ ಒಂದು ಗುಳ್ಗೆ ತೊಗೊಂಡದು ಸುಮ್ಮ ಆರಾಮ್ ಮಾಡ್ಕೋತೀನಿ ರೀ. ಹೆಚ್ಚು ದವಾಖಾನಿಗೆ ಹೋಗಲ್ರಿ. ಭಾಳ ಹೆಚ್ಚು ಏನಾರೇ ಸ್ವಲ್ಪ ತ್ರಾಸ ಐತಂದ್ರೆ ಅಷ್ಟೇ ನಾ ದವಾಖಾನಿಗೆ ಹೋಗ್ತೀನಿ ರೀ.
ಏನೇನು ನೋಡ್ರಿ, ನಮಗೆ ಬರೀ ದವಾಖಾನೆ ದವಾಖಾನೆ ಅಂತೇಳಿ ಹತ್ತೈತ್ರಿ. ಗೊತ್ತಾಗಕತ್ತಿಲ್ಲ ರೀ ಯಾಕೆ ದವಾಖಾನೆ ಹತ್ತಿತ್ತು ಏನು ಹೊಟ್ಟೆ ಗೊತ್ತಾಗಕತ್ತಿಲ್ಲ ನೋಡ್ರಿ. ಮೊನ್ನೆ ಅಂದ್ರೆ ಖುಷಿಗಂದ್ರೆ ಕರೆಂಟ್ ಹೊಡೆದು ಹಂಗೈತ್ರಿ. ಈಗರೇ ಮೊನ್ನೆ ಆಕಿಗೂ ಎರಡು ಸಾರಿ ಕರ್ಕೊಂಡು ಹೋಗೀನಿ ರೀ. ಮತ್ತು ಈಗೂ ಮತ್ತೆ ನೋಡ್ರಿ ಆಕಿಗೆ ಆರಾಮ್ ತಪ್ಪಿ ಮತ್ತು ದವಾಖಾನಿಗೆ ಹೋಗಿ ಎರಡು ಸಲ ಹಚ್ಕೊಂಡು ಬಂದೀನಿ ರೀ ಆಕಿಗೆ. ಈಗ 3 ದಿನ ನೋಡಂತಂದಾರಿ, ನೋಡ್ಬೇಕ್ರಿಪ್ಪ ಆಕಿಗೆ ಏನಾಗ್ತಿತ್ತು. ಹೊಟ್ಟೆ ಜೀವ ಸಮಾಧಾನ ಇಲ್ರಿ ನನ್ಗೆ ರೀ. ಇನ್ನು ಆಕಿಗೆ ಊಟ ಗೀಟ ಎಲ್ಲ ಮರ್ತು ಬಿಟ್ಟೀನಿ ರೀ ನಾ. ಹಸುನೂ ಇಲ್ಲ ನನಗೆ, ಏನೂ ಇಲ್ಲ ರೀ. ಮೊದ್ಲು ಆಕಿ ಆರಾಮಾದ್ರೆ ಸಾಕಲ್ಲಾಗತ್ತೀನಿ ನೋಡ್ರಿ.